Divisibility rule for 4, ಸಂಖ್ಯೆ 4 ರ ಭಾಜ್ಯತೆಯ ನಿಯಮ. ಒಂದು ಸಂಖ್ಯೆಯ ಕೊನೆಯ ಎರಡು ಅಂಕಿಗಳು 4ರಿಂದ ಭಾಗಿಸಿದಾಗ ಪೂರ್ಣವಾಗಿ ಭಾಗವಾದರೆ ಆ ಸಂಖ್ಯೆ 4ರಿಂದ ಭಾಗವಾಗುತ್ತದೆ. ಅಂದರೆ ಇಲ್ಲೊಂದು ಸಂಖ್ಯೆ ಕೊಟ್ಟಿದ್ದಾರೆ 728. ಇದು 4ರಿಂದ ಭಾಗಿಸಿ ಹೋಗ್ತದ ಅಂತ ನೋಡಲಿಕ್ಕೆ ಕೊನೆಯ ಎರಡು ಸಂಖ್ಯೆಗಳನ್ನು ತಗೊಳ್ಳಿ. 2 8 ಇದೆಯಲ್ಲ, ಕೊನೆಯ ಎರಡು ಸಂಖ್ಯೆಗಳು 4ರಿಂದ ಭಾಗಿಸಿ ಹೋದರೆ 728 ಭಾಗಿಸಿ ಹೋಗ್ತದೆ ಅಂತ ಅರ್ಥ. 728ನ್ನು ಭಾಗಿಸಿ ನೋಡಬೇಕು ಅಂತಿಲ್ಲ, ಕೊನೆಯ ಎರಡು ಸಂಖ್ಯೆ ಭಾಗಿಸಿ ಹೋದರೆ 728 ಭಾಗಿಸಿ ಹೋಗ್ತದೆ ಅಂತ ಅರ್ಥ. ಈಗ 28 4ರಿಂದ ಭಾಗಿಸಿ ಹೋಗ್ತದೆ. ನಾಲ್ಕೆಷ್ಟಲಿ 28, ನಾಲ್ಕು ನಾಲ್ಕೇಳಿ 28. ಇದು ಪೂರ್ಣವಾಗಿ ಭಾಗಿಸಿ ಹೋಗ್ತದೆ. ಅಂದರೆ 728 4ರಿಂದ ಭಾಗಿಸಿ ಹೋಗ್ತದೆ ಅಂತ ಅರ್ಥ. 728 is divisible by 4, correct. ಮುಂದಿನ ಲೆಕ್ಕ. ಈಗ 619 ಇದು 4ರಿಂದ ಭಾಗಿಸಿ ಹೋಗ್ತದ ಅಂತ ನೋಡಲಿಕ್ಕೆ ಕೊನೆಯ ಎರಡು ಅಂಕೆಗಳನ್ನು ತಗೊಳ್ಳಿ. ಕೊನೆಯ ಎರಡು ಅಂಕೆಗಳನ್ನು 19 4ರಿಂದ ಭಾಗಿಸಿ ಹೋಗ್ತದ. ನಾಲ್ಕು ನಾಲ್ಕಲೆ 16, ನಾಲ್ಕೈದ್ಲಿ 20, ನಾಲ್ಕು ನಾಲ್ಕಲಿ 16. ರಿಮೈಂಡರ್ 3 ಉಳಿದಿದೆ, ಶೇಷ. ಇದು ಪೂರ್ತಿಯಾಗಿ ಭಾಗಿಸಿ ಹೋಗುವುದಿಲ್ಲ. ಆದ ಕಾರಣ 619 is not divisible by 4. ಮುಂದಿನ ಲೆಕ್ಕ 7,24,836. ಇದು 4ರಿಂದ ಭಾಗಿಸಿ ಹೋಗ್ತದ ಅಂತ ನೋಡಲಿಕ್ಕೆ ಕೊನೆಯ ಎರಡು ಸಂಖ್ಯೆಗಳನ್ನು ತಗೊಳ್ಳಿ, ಅದು 4ರಿಂದ ಭಾಗಿಸಿ ಹೋಗ್ತದ ಅಂತ ನೋಡಿ. ನಾಲ್ಕೆಷ್ಟಲಿ 36, ನಾಲ್ಕೊಂಬೋತ್ಲಿ 36, ಪೂರ್ತಿಯಾಗಿ ಭಾಗ ಆಯಿತು. ಆದ ಕಾರಣ 7,24,836 is divisible by 4. 9,45,318 ಇದು 4ರಿಂದ ಭಾಗ ಆಗ್ತದ ಅಂತ ನೋಡಲಿಕ್ಕೆ ಕೊನೆಯ ಎರಡು ಸಂಖ್ಯೆ ತಗೊಳ್ಳಿ. 18 4ರಿಂದ ಭಾಗಿಸಿ ಹೋಗ್ತದೆ. ನಾಲ್ಕು ನಾಲ್ಕು 16, ನಾಲ್ಕೈದು 20, ಜಾಸ್ತಿ ಆಗ್ತದೆ. ನಾಲ್ಕು ನಾಲ್ಕು 16, ರಿಮೈಂಡರ್ 2 ಉಳಿತು. ಇದು ಭಾಗ ಆಗುವುದಿಲ್ಲ. 9,45,318 is not divisible by 4. ಇದು ಈಗ 87,200. ಇದಕ್ಕೆ ಕೊನೆಯ ಎರಡು ಅಂಕಿಗಳು ಈ ಥರ 0 0 ಇದ್ದರೆ ಆ ಸಂಖ್ಯೆ 4ರಿಂದ ಭಾಗವಾಗ್ತದೆ. ಇದು ಒಂದು ರೂಲ್ಸ್. ಕೊನೆಯ ಎರಡು ಅಂಕಿಗಳು ಈ ಥರ 0 0 ಇದ್ದರೆ ಆ ಸಂಖ್ಯೆ 4ರಿಂದ ಭಾಗವಾಗಿ ಹೋಗ್ತದೆ. ಆಗ 87,200 is divisible by 4.